ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ Naleya Naksatra ಚಾನಲ್ಗೆ ಆತ್ಮೀಯ ಸ್ವಾಗತವನ್ನು ಕೋರುತ್ತಾ ಇಂದು ನಾವು ನೋಡಲಿರುವುದು ಧನುರಾಶಿಯವರ 5 ದಿನಗಳ ಭವಿಷ್ಯ. ಅಂದರೆ ದಿನಾಂಕ 1, ದಿನಾಂಕ 2, ದಿನಾಂಕ 3, ದಿನಾಂಕ 4 ಮತ್ತು 5. ಈ 5 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗಲಿದೆ, ನಿಮ್ಮ ಹಣ, ಉದ್ಯೋಗ, ಪ್ರೀತಿ, ಆರೋಗ್ಯ ಹೇಗಿರುತ್ತದೆ, ಯಾವ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯ ಎಲ್ಲವನ್ನು ವಿವರವಾಗಿ ತಿಳಿದುಕೊಳ್ಳಲು ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ನೋಡಿ. ಧನುರಾಶಿಯವರ ಸಾಮಾನ್ಯ ಪರಿಚಯ ನೋಡಿದರೆ ಧನುರಾಶಿಯವರ ಅಧಿಪತಿ ಗುರುಗ್ರಹ. ಧನುರಾಶಿಯವರು ಧೈರ್ಯಶಾಲಿಗಳು, ಸತ್ಯಪ್ರಿಯರು, ಮುಂದೆ ಹೋಗುವ ಸ್ವಭಾವದವರು. ಈ 5 ದಿನಗಳಲ್ಲಿ ಗುರುಗ್ರಹದ ಅನುಗ್ರಹ ನಿಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ದಿನಾಂಕ 1 ಧನುರಾಶಿ ಭವಿಷ್ಯ. ಈ ದಿನ ನಿಮ್ಮ ಮನಸ್ಸು ಸ್ವಲ್ಪ ಅಶಾಂತವಾಗಿರಬಹುದು. ಕೆಲಸದಲ್ಲಿ ಒತ್ತಡ, ಕುಟುಂಬದ ವಿಚಾರದಲ್ಲಿ ಚಿಂತೆ. ಆದರೆ ತಾಳ್ಮೆಯಿಂದ ನಡೆದುಕೊಂಡರೆ ಸಮಸ್ಯೆಗಳು ದೊಡ್ಡದಾಗುವುದಿಲ್ಲ. ಹಣದ ವಿಷಯದಲ್ಲಿ ಅನಗತ್ಯ ಖರ್ಚು ತಪ್ಪಿಸಿ. ಉದ್ಯೋಗದಲ್ಲಿ ಮೇಲಧಿಕಾರಿಗಳ ಮಾತಿಗೆ ಗೌರವ ಕೊಡಿ. ಆರೋಗ್ಯದ ಬಗ್ಗೆ ನೋಡಿದರೆ ತಲೆನೋವು, ನಿದ್ರೆ ಕೊರತೆ ಸಾಧ್ಯ. ಇಂದು ಶಾಂತವಾಗಿ ಇರುವುದು ಮುಖ್ಯ. ದಿನಾಂಕ 2 ಈ ದಿನ ಧನುರಾಶಿಯವರ ಭವಿಷ್ಯ. ಈ ದಿನ ನಿಮಗೆ ಒಳ್ಳೆಯ ಸುದ್ದಿ ಬರಲಿದೆ. ನಿಲ್ಲಿಸಿದ ಕೆಲಸ ಮತ್ತೆ ಶುರು. ಸ್ನೇಹಿತರಿಂದ ಸಹಾಯ. ಹಾಗೆಯೇ ಹಣದ ಬಗ್ಗೆ ನೋಡಿದರೆ ಹಳೆಯ ಬಾಕಿ ಹಣ ಮತ್ತೆ ಬರಲು ಸಾಧ್ಯ. ಉದ್ಯೋಗ ಮತ್ತು ವ್ಯಾಪಾರದ ವಿಷಯದಲ್ಲಿ ಹೊಸ ಅವಕಾಶಗಳ ಸೂಚನೆ. ಪ್ರೀತಿಯ ವಿಷಯದಲ್ಲಿ ಸಂಬಂಧಗಳಲ್ಲಿ ಸಮಾಧಾನ. ಈ ದಿನ ಧೈರ್ಯವಾಗಿ ನಿರ್ಧಾರ ತೆಗೆದುಕೊಳ್ಳಬಹುದು. ದಿನಾಂಕ 3 ಈ ದಿನ ಧನುರಾಶಿಯ ಭವಿಷ್ಯ. ಗುರುಗ್ರಹದ ಶಕ್ತಿ ಹೆಚ್ಚಿರುತ್ತದೆ. ನಿಮ್ಮ ಮಾತಿಗೆ ಮೌಲ್ಯ, ಸಮಾಜದಲ್ಲಿ ಗೌರವ. ಹಣದ ವಿಷಯದಲ್ಲಿ ಆದಾಯ ಹೆಚ್ಚಾಗುವ ಸಾಧ್ಯತೆ. ಉದ್ಯೋಗದಲ್ಲಿ ಪ್ರಮೋಷನ್ ಅಥವಾ ಪ್ರಶಂಸೆ. ಧನುರಾಶಿಯ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಗಮನ ಹೆಚ್ಚಾಗುತ್ತದೆ. ಇಂದು ಶುಭ ಕಾರ್ಯಗಳಿಗೆ ಒಳ್ಳೆಯ ದಿನ. ದಿನಾಂಕ 4 ಧನುರಾಶಿಯ ಭವಿಷ್ಯ. ಈ ದಿನ ಸ್ವಲ್ಪ ಎಚ್ಚರಿಕೆ ಅಗತ್ಯ. ಯಾರ ಮೇಲೂ ಅತಿಯಾದ ನಂಬಿಕೆ ಬೇಡ. ಕೋಪದ ಮಾತು ತಪ್ಪಿಸಿ. ಹಣ ಸಾಲ ಕೊಡುವುದು ತಪ್ಪಿಸಿ. ಪ್ರೀತಿಯ ವಿಷಯದಲ್ಲಿ ಸಣ್ಣ ತಪ್ಪು ದೊಡ್ಡ ಜಗಳವಾಗಬಹುದು. ಹಾಗೆಯೇ ಆರೋಗ್ಯ ಸಮಸ್ಯೆ ಉಂಟಾಗಬಹುದು. ಅಂದರೆ ಹೊಟ್ಟೆ ಸಮಸ್ಯೆ ಸಾಧ್ಯ. ಶಾಂತ ಮನಸ್ಸು ಇಂದಿನ ರಕ್ಷಣೆ. ದಿನಾಂಕ 5 ಧನುರಾಶಿಯ ಭವಿಷ್ಯ. ಇಂದು ನಿಮ್ಮ ಪಾಲಿಗೆ ಅತ್ಯಂತ ಶುಭಕರ ದಿನ. ಹೊಸ ಆರಂಭ, ಸಂತೋಷದ ಕ್ಷಣಗಳು. ಹಣದ ವಿಷಯದಲ್ಲಿ ಲಾಭ, ಹೊಸ ಆದಾಯ ಮಾರ್ಗ. ಉದ್ಯೋಗದಲ್ಲಿ ಇಂಟರ್ವ್ಯೂ ಆಫರ್, ಹೊಸ ಜವಾಬ್ದಾರಿ.
ಕುಟುಂಬದ ಸಂತೋಷದ ವಾತಾವರಣ. ಈ ದಿನ ನಿಮ್ಮ ಅದೃಷ್ಟ ನಿಮ್ಮ ಪರವಾಗಿರುತ್ತದೆ. ಧನುರಾಶಿಗೆ ವಿಶೇಷ ಉಪಾಯ: ಗುರುವಾರ ಹಳದಿ ಬಟ್ಟೆ ಧರಿಸಿ ಕಡಲೆಬೇಳೆ ಅಥವಾ ಹಳದಿ ವಸ್ತು ದಾನ ಮಾಡಿ. ಓಂ ಗುರುವೇ ನಮಃ ಎಂಬ ಮಂತ್ರವನ್ನು ಜಪ ಮಾಡಿ. ಇಂದು ಹಣ, ಆರೋಗ್ಯ ಮತ್ತು ಮನಃಶಾಂತಿಗೆ ಒಳ್ಳೆಯದು. ಕೊನೆಯದಾಗಿ ಪ್ರಿಯ ಸ್ನೇಹಿತರೆ, ಧನುರಾಶಿಯವರಿಗೆ ಈ 5 ದಿನಗಳಲ್ಲಿ ಎಚ್ಚರಿಕೆ ಕೂಡ ಇದೆ, ಅವಕಾಶವೂ ಇದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಹೇಳ್ತಾ ಕೊನೆಯವರೆಗೂ ತಪ್ಪದೇ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಪ್ರೀತಿಯ ಧನ್ಯವಾದಗಳು.